ಬರ್ರದ ನೀನು ಸೈಕಲ್ ಕಟ್ಟಕೊಂಬರೋದು ಏನಾಗಿಲ್ಲ ಅದಕ್ಕೆ ನೀ ಈಗ ಲಿ ಡ್ರೆಸ್ ಹಾಕಿ ಬಿಟ್ಟಿವನ್ ಮಧ್ಯೆ ಎಲ್ಲ ಕಡೆ ಸೃಷ್ಟಿಯ ಸೌಂದರ್ಯ ರಮ್ಯ ತಾಣ ನೋಡಲು ಕಣ್ಣುಗಳು ಸಾಲ್ತಾ ಇಲ್ಲ ಓಂ ಶ್ರೀ ಗುರು ಬಸವಲಿಂಗಾಯ್ ಸಿದ್ರು ಮಾಡ್ರಿ ಪ್ರಾರ್ಥನೆ ಮಾಡ್ರಿ ಪ್ರಾರ್ಥನೆ ಮಾಡ್ರಿ

ो प्रणव प्रकृतिसौख्यनु प्रणव प्रकृतिसौख्यनु षडङ्गणव षडङ्गल सङ्गमदेवरु नम कुडल सङ्गमदेवरु श्री गुरु बसवलिङ्गलाय नमः ॐ श्री गुरु बसवलिङ्गाय नमः ಎಂಬಲ್ಲಿ ಸರ್ವಜ್ಞಾನಿಯಾದನು ಸ್ವ ಎಂಬಲ್ಲಿ ಸರ್ವಜ್ಞಾನಿಯಾದನು ಓ ಎಂದು ವಚಿಸುವಡೆ ಓ ಎಂದು ವಚಿಸುವಡೇತು ಚೈತನ್ಯಾತ್ಮಕನಾದನು ಚೈತನ್ಯಾತ್ಮಕ ಬಸವ ರಕ್ಷರತ್ರಯಂಗಳನ್ನ ಸರ್ವಾಂಗದಲ್ಲಿ ಸರ್ವಾಂಗದಲ್ಲಿ ಬೆಳಗುವುದ ಕಂಡು ಒಳಗಿ ಬೆಳಗುವುದ ಕಂಡು ಆನು ನೀನು ನೀನು ಬಸವಾ ಬಸವಾ ಎಂದು ಬಸವ ಬಸವ ಎಂದು ಬಸವಾ ಬಸವ ಎಂದು ಬಸವಾ ಬಸವ ಎಂದು ಬದುಕಿರವು ಕಾಣ ವಧುಕಿರೆವು ಕಾಣ ಮಹೇಶ್ವರ ತಂಡಾಗ್ತವ್ರಿಗೆ ಸರ ಒಂದ್ಸಲ ಒಡ್ಕೊಂಬ <Tippett> <trios de la eineee> ஏழை பதி முன்ன வச்சுனா